Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 teaching and research aptitude preparation ಸಲುವಾಗಿ ಮಾಡೆಲ್ ಕ್ವಶನ್ ಪೇಪರ್ ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇದೇ ರೀತಿ KSET paper 1 ಅಲ್ಲಿ ಪ್ರಶ್ನೆಗಳು ಬರ್ತಾ ಇವೆ. ಸೊ ಇಲ್ಲಿ 10 ಯೂನಿಟ್ಗಳಿವೆ. 10 ಯೂನಿಟ್ಗಳ ಮೇಲೆ ಪ್ರತಿಯೊಂದು ಯೂನಿಟ್ನ ಮೇಲೆ 5 ಪ್ರಶ್ನೆಗಳಂತೆ 50 ಪ್ರಶ್ನೆಗಳು ನಿಮಗೆ ನೀಡಲಾಗುತ್ತೆ. ಸೊ ಅದೇ ರೀತಿ ಈ ಒಂದು ಮಾದರಿ ಕ್ವಶನ್ ಪೇಪರ್ನಲ್ಲಿ ನಾವು ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀವಿ. ಸೇಮ್ KSET paper 1 ಅಂತೆ ಈ ಒಂದು ಕ್ವಶನ್ ಪೇಪರ್ ಅನ್ನು ನಾವು ಪ್ರಿಪರೇಷನ್ ಮಾಡಿದ್ದೀವಿ. ಸೊ ಅದೇ ರೀತಿ ನೀವೇನಾದರೂ KSET 2024ಗೆ ಪ್ರಿಪೇರ್ ಅನ್ನ ಮಾಡ್ತಾ ಇದ್ರೆ Global Online Kannada ವತಿಯಿಂದ ನಾವು ಕ್ರಾಶ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಸೊ ಇದರಲ್ಲಿ ನಿಮಗೆ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ ಸಿಗ್ತಾ ಇವೆ, ಕಂಪ್ಲೀಟ್ MCQ lecture ಸಿಗ್ತಾ ಇವೆ, 50 ಮಾಕ್ ಟೆಸ್ಟ್ಗಳು ಸಿಗ್ತಾ ಇವೆ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಇದೆ, PYQs ಇದಾವೆ, ಮತ್ತೆ 5000+ MCQ PDF ಕೂಡ ಸಿಗ್ತಾ ಇದೆ ಕೇವಲ 2000 ರುಪೀಸ್ನಲ್ಲಿ. ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆದರೆ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ನೀವು ಸ್ವಲ್ಪ ಪೇಪರ್ 2 ಮೇಲೆ ಫೋಕಸ್ ಮಾಡಿದ್ರೆ ಸರಳವಾಗಿ KSET ಅನ್ನು ನೀವು ಕ್ವಾಲಿಫೈ ಆಗಬಹುದು. ಸೊ ಇಲ್ಲಿ ಕೋರ್ಸ್ ಫೀಸ್ ಬಂದ್ಬಿಟ್ಟು ಕೇವಲ 2000 ರುಪೀಸ್ ಇರುತ್ತೆ. ಸೊ ನೀವು ಈ 2000 ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗ್ಬೋದು. ಸೊ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಆಗಿ ಇಲ್ಲಿ ಸ್ಟೋರ್ ಅಂತ ಇದೆ, ಈ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದ್ರೆ Karnataka SET paper 1 course ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಥಿಯರಿ ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇದಾವೆ, 50 mock test, PYQs, mock test, practice MCQ set, then comprehensive notes ಎಲ್ಲವನ್ನು ಕೂಡ ನೀವು ಈ ಒಂದೇ ಆ್ಯಪ್ನಲ್ಲಿ ಪಡಿತಾ ಇದ್ದೀರಾ. ಸೊ ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಆಕ್ಸೆಸ್ ಅನ್ನ ಉಳಿಸ್ಕೊಳ್ತೀರಾ. ನೀವು KSET qualify ಆಗೋ ತನಕನೂ ಕೂಡ ಈ ಎಲ್ಲ ಮೆಟೀರಿಯಲ್ ಅನ್ನು ನೀವು ಬಳಕೆ ಮಾಡ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada Telegram group ಅನ್ನು ಕೂಡ ನೀವು ಸೇರ್ಕೊಳ್ಬಹುದು. So question number 1, Swayam tries to take the best teaching learning resources to all students through option A seminar, option B video lectures, option C classroom teaching, option D conferences. Swayam ಎಲ್ಲ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಬೋಧನಾ ಕಲಿಕೆಯ ಸಂಪನ್ಮೂಲಗಳನ್ನು ಕೊಂಡೊಯ್ಯಲು ಯಾವುದರ ಮೂಲಕ ಪ್ರಯತ್ನಿಸುತ್ತದೆ? ಆಪ್ಷನ್ ಎ ಸೆಮಿನಾರ್ಗಳ ಮೂಲಕ, ಆಪ್ಷನ್ ಬಿ ವಿಡಿಯೋ ಉಪನ್ಯಾಸಗಳ ಮೂಲಕ, ಆಪ್ಷನ್ ಸಿ ತರಗತಿಯ ಬೋಧನೆ, ಆಪ್ಷನ್ ಡಿ ಸಮ್ಮೇಳನ. Yes, here the right answer is option B video lectures is the right answer. So ಈ ಸ್ವಯಂ ಎಂಬುದು ಏನ್ ಮಾಡ್ತಾ ಇದೆ, ಈ ವಿದ್ಯಾರ್ಥಿಗಳಿಗೆ ಬೋಧನಾ ಕಲಿಕೆಯ ಸಂಪನ್ಮೂಲಗಳನ್ನ ಈ ವಿಡಿಯೋ ಉಪನ್ಯಾಸಗಳ ಮೂಲಕ ನೀಡ್ತಾ ಇದೆ. ಸೊ ಇದು ಒಂದು ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಆಗಿದೆ. So question number 2, what are the benefits of asynchronous mode of online learning? Option A self pacing, option B immediate feedback, option C self engagement, option D flexibility, option A presence of teacher and student at the same time.
Online ಕಲಿಕೆಯ ಅಸಮಂಜಸ ವಿಧಾನ ಅಂದ್ರೆ ಅಸಿಂಕ್ರನಸ್ ವಿಧಾನದ ಪ್ರಯೋಜನಗಳು ಏನೇನು? ಆಪ್ಷನ್ ಎ ಸ್ವಯಂ ಶಾಂತತೆ, ಆಪ್ಷನ್ ಬಿ ತಕ್ಷಣದ ಪ್ರತಿಕ್ರಿಯೆ, ಆಪ್ಷನ್ ಸಿ ಸ್ವಯಂ ತೊಡಗಿಸಿಕೊಳ್ಳುವಿಕೆ, ಆಪ್ಷನ್ ಡಿ ನಮ್ಯತೆ. So here the right answer is option C is correct here. A, C, D and D are correct. Self pacing, then self engagement and flexibility. ಸ್ವಯಂ ಶಾಂತತೆ ಆಗಿರ್ಬೋದು, ಸ್ವಯಂ ತೊಡಗಿಸಿಕೊಳ್ಳುವಿಕೆ ಮತ್ತೆ ನಮ್ಯತೆ, ಇದು ಅಸಿಂಕ್ರನಸ್ ವಿಧಾನದ ಪ್ರಯೋಜನಗಳಾಗಿವೆ. Question number 3, which of the following is a graphical tool for organizing and representing knowledge? Concept maps, lesson plans, summary, diagram. ಈ ಕೆಳಗಿನವುಗಳಲ್ಲಿ ಜ್ಞಾನವನ್ನ ಸಂಘಟಿಸಲು ಮತ್ತೆ ಪ್ರತಿನಿಧಿಸಲು ಗ್ರಾಫಿಕಲ್ ಸಾಧನ ಯಾವುದು? ಪರಿಕಲ್ಪನಾ ನಕ್ಷೆಗಳು, ಪಾಠ ಯೋಜನೆ, ಸಾರಾಂಶ, ರೇಖಾಚಿತ್ರ. Yes, here the correct answer for this question is option A, concept maps. ಪರಿಕಲ್ಪನೆಯ ನಕ್ಷೆಗಳು ಸರಿಯಾಗಿದೆ. Question number 4, which of the following are the characteristics of adult learners? So ಈ ಕೆಳಗಿನವುಗಳಲ್ಲಿ ವಯಸ್ಕ ಕಲಿಯುವವರ ಗುಣಲಕ್ಷಣಗಳು ಯಾವುವು? So option A physiological growth, option B increased focus of activities with peer group, option C ability to act rationally, option D learning to be independent of the guidance and control. Here the right answer is option C. C and D are correct. Exercise self-control and ability to act rationally. These two are the characteristics of adult learner. So ಇಲ್ಲಿ ಸ್ವಯಂ ನಿಯಂತ್ರಣವಾಗಿರ್ಬೋದು ಮತ್ತೆ ತರ್ಕಬದ್ಧವಾಗಿ ವರ್ತಿಸುವ ಸಾಮರ್ಥ್ಯ ಆಗಿರ್ಬೋದು, ಎರಡೂ ಕೂಡ ಈ ಅಡಲ್ಟ್ ವಯಸ್ಕ ಕಲಿಯುವವರ ಲಕ್ಷಣಗಳಾಗಿವೆ. Question number 5, which of the following is a learner centered method? ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯಾರ್ಥಿಗಳ ಕೇಂದ್ರಿತ ವಿಧಾನವಾಗಿದೆ? Option A enquiry approach, option B lecture method, option C demonstration method, option D team teaching. Yes, the right answer is option A, enquiry method. It is based on the learner centered method. ವಿಚಾರಣಾ ವಿಧಾನ ಏನಾಗಿದೆ? ಕಲಿಕೆ ಕೇಂದ್ರಿತ ಅಂದ್ರೆ ವಿದ್ಯಾರ್ಥಿಗಳ ಕೇಂದ್ರಿತ ವಿಧಾನವಾಗಿದೆ. ಸೊ ಈ ಐದು ಪ್ರಶ್ನೆಗಳು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿದ್ದವು. ಸೊ ಈ ರೀತಿ ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ಇನ್ನು ಮುಂದಿನ ಐದು ಪ್ರಶ್ನೆಗಳು 6ರಿಂದ 10ರವರೆಗಿನ ಪ್ರಶ್ನೆಗಳು ರಿಸರ್ಚ್ ಆಪ್ಟಿಟ್ಯೂಡ್ ಸಂಶೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿವೆ. Question number 6, in which of the following research methods process of hypothesis testing optimally safeguards the role of extraneous variables? Ex post facto method, experimental method, historical method, descriptive method. ಈ ಕೆಳಗಿನವುಗಳಲ್ಲಿ ಯಾವ ಸಂಶೋಧನಾ ವಿಧಾನದಲ್ಲಿ ಊಹೆಯ ಪರೀಕ್ಷೆಯ ಪ್ರಕ್ರಿಯೆಯು ಬಾಹ್ಯ ಅಸ್ಥಿರಗಳ ಪಾತ್ರವನ್ನು ಅತ್ಯುತ್ತಮವಾಗಿ ರಕ್ಷಿಸುತ್ತದೆ? ಆಪ್ಷನ್ ಎ ಎಕ್ಸ್ ಪೋಸ್ಟ್ ಫ್ಯಾಕ್ಟೋ ವಿಧಾನ, ಆಪ್ಷನ್ ಬಿ ಪ್ರಾಯೋಗಿಕ ವಿಧಾನ, ಆಪ್ಷನ್ ಸಿ ಐತಿಹಾಸಿಕ ವಿಧಾನ, ಆಪ್ಷನ್ ಡಿ ವಿವರಣಾತ್ಮಕ ಸಮೀಕ್ಷಾ ವಿಧಾನ. Yes, here the right answer is option B ಪ್ರಾಯೋಗಿಕ ವಿಧಾನ, experimental method is the right answer. So ಈ ಹೈಪೋಥೆಸಿಸ್ ಟೆಸ್ಟಿಂಗ್ ಮೇಲೆ ಪ್ರತಿ ಸಾರಿ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. Question number 7, match the following list 1 with list 2. Directly let us move to the answer. The right answer is option C. So here ex post facto research is related to no control over variables, reports only what has happened or what is happening. Then B is 1. Applied research means finding a solution for immediate problems facing a society. Conceptual research means related to some abstract ideas or theory. Exploratory research means development of hypothesis rather than their testing. Question number 8. Individuals participating in online communities can remain anonymous and create fictitious personas. The ethical concern of this anonymity is: option A, it facilitates engagement in unethical behavior. Option B, promotes free expression of ideas. Option C, enables the government to check the background of communities. Option D, simplifies business market research. So online ಸಮುದಾಯಗಳಲ್ಲಿ ಭಾಗವಹಿಸುವ ವ್ಯಕ್ತಿಗಳು ಅನಾಮಧೇಯರಾಗಿ ಉಳಿಯಬಹುದು ಮತ್ತು ಕಾಲ್ಪನಿಕ ವ್ಯಕ್ತಿತ್ವಗಳನ್ನು ರಚಿಸಬಹುದು. ಈ ಅನಾಮಧೇಯತೆಯ ನೈತಿಕ ಕಾಳಜಿ ಎಂದರೆ ಆಪ್ಷನ್ ಎ, ಇದು ಅನೈತಿಕ ನಡವಳಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲ ಮಾಡಿಕೊಡುತ್ತದೆ. ಆಪ್ಷನ್ ಬಿ, ವಿಚಾರಗಳ ಮುಕ್ತ ಅಭಿವ್ಯಕ್ತಿಯನ್ನು ಉತ್ತೇಜಿಸುತ್ತದೆ. ಆಪ್ಷನ್ ಸಿ, ಸಮುದಾಯಗಳ ಹಿನ್ನೆಲೆಯನ್ನು ಪರಿಶೀಲಿಸಲು ಸರ್ಕಾರಕ್ಕೆ ಅನುವು ಮಾಡಿಕೊಡುತ್ತದೆ. ಆಪ್ಷನ್ ಡಿ, ವ್ಯಾಪಾರ ಮಾರುಕಟ್ಟೆ ಸಂಶೋಧನೆಯನ್ನು ಸರಳಗೊಳಿಸುತ್ತದೆ. Here the right answer is option A, it facilitates engagement in unethical behavior. ಇದು ಅನೈತಿಕ ನಡವಳಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲ ಮಾಡಿಕೊಡುತ್ತದೆ. Question number 9, which of the following sampling methods are probability based? ಈ ಕೆಳಗಿನವುಗಳಲ್ಲಿ ಯಾವ ಮಾದರಿ ವಿಧಾನವು ಸಂಭವನೀಯತೆಯನ್ನು ಆಧರಿಸಿದೆ ಅಂತ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಸ್ಯಾಂಪ್ಲಿಂಗ್ ಮೆಥಡ್ ನಲ್ಲಿ ಎರಡು ಪ್ರಕಾರಗಳಿವೆ, probability sampling method, non probability sampling method. So ಇವುಗಳಲ್ಲಿ ಯಾವುವು ಪ್ರೊಬ್ಯಾಬಿಲಿಟಿ ಬೇಸ್ಡ್ ಇದಾವೆ? Cluster sampling, quota sampling, systematic sampling, dimensional sampling and stratified sampling. Yes, here the right answer is option B, A, C and E. Cluster sampling, systematic sampling and stratified sampling. These are based on probability sampling. So ಇಲ್ಲಿ ಕ್ಲಸ್ಟರ್ ಮಾದರಿ ಆಗಿರ್ಬೋದು, ವ್ಯವಸ್ಥಿತ ಮಾದರಿ ಮತ್ತೆ ಶ್ರೇಣೀಕೃತ ಮಾದರಿ, ಇವು ಮೂರು ಕೂಡ ಏನಾಗಿವೆ? ಸಂಭವನೀಯತೆಯನ್ನ ಆಧರಿಸಿವೆ. Question number 10, the snowball sampling method can be employed in.
Historical research, ethnographic research, content analysis, narrative analysis. Snowball ಮಾದರಿ ವಿಧಾನವನ್ನ ಯಾವುದ್ರಲ್ಲಿ ಬಳಸ್ತೀವಿ? ಸ್ನೋಬಾಲ್ ಮಾದರಿ ವಿಧಾನ ಅಂತಂದಾಗ ಒಬ್ಬ ರಿಸರ್ಚರ್ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಳ್ತಾನೆ ಸ್ಯಾಂಪ್ಲಿಂಗ್ ವಿಧಾನದಲ್ಲಿ. ಆ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಳ್ತಾನೆ, ಆ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಆಯ್ಕೆ ಇದೇ ಹೀಗೆ ನಡೀತಾ ಇರ್ತದೆ. ಇದಕ್ಕೆ ಚೈನ್ ಸ್ಯಾಂಪ್ಲಿಂಗ್ ಅಂತ ಕೂಡ ಕರಿತೀವಿ. ಇಲ್ಲಿ ಸರಿಯಾದ ಉತ್ತರ option B, ethnographic research. Snowball ಮಾದರಿ ವಿಧಾನವನ್ನು ನಾವು ಜನಾಂಗಶಾಸ್ತ್ರೀಯ ಸಂಶೋಧನೆಯಲ್ಲಿ ಹೆಚ್ಚಾಗಿ ಬಳಕೆ ಮಾಡ್ತೀವಿ. Question number 11, match the following list 1 with list 2. List 1 is showing types of communication, list 2 is showing function served. So the right answer is option A. Here A is 4. It means mass communication for mechanical message transmission. B is 3, intrapersonal communication for communicates with oneself. Group communication, classroom teaching. Interpersonal communication, corridor discussion. Question number 12, semantic barrier of communication is implied when? Option A, signal is lost before reaching the receiver. Option B, message transmitted by the source is unclear. Option C, receiver's attention is diverted. Option D, receiver does not understand the meaning of the message. ಸಂವಹನದ ಶಬ್ದಾರ್ಥ ತಡೆಗೋಡೆ ಸಿಮ್ಯಾಂಟಿಕ್ ಬ್ಯಾರಿಯರ್ ಅನ್ನು ಏನನ್ನ ಸೂಚಿಸ್ತಾ ಇದೆ? ಆಪ್ಷನ್ ಎ, ರಿಸೀವರ್ಗೆ ಮಾಹಿತಿ ತಲುಪುವ ಮೊದಲು ಸಿಗ್ನಲ್ ಕಳೆದು ಹೋಗುವುದು. ಆಪ್ಷನ್ ಬಿ, ಮೂಲದಿಂದ ರವಾನಿಸಲಾದ ಸಂದೇಶವು ಅಸ್ಪಷ್ಟವಾಗಿರುವುದು. ಆಪ್ಷನ್ ಸಿ, ಸ್ವೀಕರಿಸುವವರ ಗಮನವನ್ನು ಬೇರೆಡೆಗೆ ತಿರುಗಿಸಲಾಗಿದೆ. ಆಪ್ಷನ್ ಡಿ, ಸ್ವೀಕರಿಸುವವರಿಗೆ ಸಂದೇಶದ ಅರ್ಥ ಅರ್ಥವಾಗುವುದಿಲ್ಲ. ಸಿಮ್ಯಾಂಟಿಕ್ ಬ್ಯಾರಿಯರ್ ಅಂದಾಗ ಅದು ಯಾವಾಗಲೂ ಕೂಡ ಶಬ್ದಾರ್ಥದ ಅರ್ಥಕ್ಕೆ ಸಂಬಂಧಪಟ್ಟಿರುತ್ತೆ. ಹೀಗಾಗಿ ಸ್ವೀಕರಿಸುವವರಿಗೆ ಸಂದೇಶ ಏನಾದ್ರೂ ಅರ್ಥ ಆಗದೇ ಇದ್ರೆ ಅದಕ್ಕೆ ನಾವು ಸಿಮ್ಯಾಂಟಿಕ್ ಬ್ಯಾರಿಯರ್ ಅಂತ ಹೇಳ್ತೀವಿ. So when receiver is not going to understand the meaning of the message, it is known as the semantic barrier. Question number 13, another term used for interpersonal communication. Option A, group communication, face-to-face communication. Option C, dyadic communication. Option D, traditional communication. ಪರಸ್ಪರ ಸಂವಹನಕ್ಕಾಗಿ ಬಳಸಲಾಗುವ ಮತ್ತೊಂದು ಪದ ಅಂತಂದ್ರೆ ಆಪ್ಷನ್ ಎ ಸಮೂಹ ಸಂವಹನ, ಆಪ್ಷನ್ ಬಿ ಮುಖಾಮುಖಿ ಸಂವಹನ, ಆಪ್ಷನ್ ಸಿ ಡಯಾಡಿಕ್ ಸಂವಹನ, ಆಪ್ಷನ್ ಡಿ ಸಾಂಪ್ರದಾಯಿಕ ಸಂವಹನ. ಇಲ್ಲಿ ಇಂಟರ್ಪರ್ಸನಲ್ ಅಂದಾಗ ಇಬ್ಬರು ಅಥವಾ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಒಂದು ಸಂವಹನ ಕ್ರಿಯೆಯಾಗಿದೆ. ಇದಕ್ಕೆ ನಾವು ಡಯಾಡಿಕ್ ಕಮ್ಯುನಿಕೇಶನ್ ಅಂತಲೂ ಕೂಡ ಕರಿತೀವಿ. ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ. ಇಲ್ಲಿ ಆಪ್ಷನ್ ಬಿ ಅಲ್ಲ, ಆಪ್ಷನ್ ಸಿ ಸರಿಯಾಗಿದೆ, dyadic communication. So the next question is, in communication, interpretation of the message depends upon transmission speed, type of channel, order of information, content character. ಸಂವಹನದಲ್ಲಿ ಸಂದೇಶದ ವ್ಯಾಖ್ಯಾನ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಅವಲಂಬಿಸಿರುತ್ತೆ? ಪ್ರಸರಣದ ವೇಗ, ಚಾನಲ್ ಪ್ರಕಾರ, ಮಾಹಿತಿಯ ಕ್ರಮ, ವಿಷಯ, ಅಕ್ಷರ. Yes, here the right answer is option C. C and D are correct.
Order of information and content character. ಮಾಹಿತಿಯ ಕ್ರಮ ಮತ್ತು ವಿಷಯ ಅಕ್ಷರ. Question number 15. Which of the following methods of communication is the most effective? Option A, presenting written material. Option B, presenting written material along with the projector. Option C, multimedia method. Option D, cannot be determined. So ಇಲ್ಲಿ ಏನಿದೆ ಅಂತಂದ್ರೆ ಈ ಕೆಳಗಿನವರಲ್ಲಿ ಯಾವುದರಲ್ಲಿ ಸಂವಹನ ವಿಧಾನ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ? ಆಪ್ಷನ್ ಎ, ನಾವು ಲಿಖಿತ ವಸ್ತುಗಳನ್ನು ಪ್ರಸ್ತುತಪಡಿಸಿದ್ರೆ. ಆಪ್ಷನ್ ಬಿ, ಫಿಲ್ಮ್ ಪ್ರೊಜೆಕ್ಟರ್ ಮೂಲಕ ಲಿಖಿತ ವಸ್ತುಗಳನ್ನು ಪ್ರಸ್ತುತಪಡಿಸಿದ್ರೆ. ಆಪ್ಷನ್ ಸಿ, ಬಹು ಮಾಧ್ಯಮವನ್ನ ಮಲ್ಟಿಮೀಡಿಯಾನ ಯೂಸ್ ಮಾಡಿದ್ರೆ. ಆಪ್ಷನ್ ಡಿ, ನಿರ್ಧರಿಸಲು ಸಾಧ್ಯವಿಲ್ಲ. The right answer is option C. ನಾವು ಮಲ್ಟಿಮೀಡಿಯಾನ ಯೂಸ್ ಮಾಡೋದ್ರ ಮೂಲಕ ಈ ಒಂದು ಕಲಿಕೆಯ ಪ್ರೋಸೆಸ್ ಅನ್ನ ಹೆಚ್ಚಾಗಿ ಪರಿಣಾಮಕಾರಿಯನ್ನಾಗಿ ಮಾಡಬಹುದು. So option C, multimedia method is the right answer. Question number 16. Question number 16 to 20 are related to mathematical reasoning. A person reaches his destination 40 minutes late. If his speed is 3 km per hour and reaches 30 minutes before time. If his speed is 4 km per hour, what is the distance of his destination from the starting point? ಒಬ್ಬ ವ್ಯಕ್ತಿ ತನ್ನ ಗಮ್ಯಸ್ಥಾನವನ್ನ 3 ಕಿಲೋಮೀಟರ್ ಪ್ರತಿ ಗಂಟೆಗೆ ಆಗಿದ್ದರೆ 40 ನಿಮಿಷ ತಡವಾಗಿ ತಲುಪುತ್ತಾನೆ ಮತ್ತು ಅವನ ವೇಗವು 4 ಕಿಲೋಮೀಟರ್ ಪ್ರತಿ ಗಂಟೆಗೆ ಆಗಿದ್ದರೆ ಸಮಯಕ್ಕಿಂತ 30 ನಿಮಿಷ ಮುಂಚಿತವಾಗಿ ತಲುಪುತ್ತಾನೆ. ಪ್ರಾರಂಭದ ಸ್ಥಳದಿಂದ ಅವನ ಗಮ್ಯಸ್ಥಾನದ ದೂರ ಎಷ್ಟು? ಸೊ ಇಲ್ಲಿ 4 ಆಪ್ಷನ್ಸ್ಗಳನ್ನು ನೀಡಿದ್ದಾರೆ. The right answer is option D, 14. So ಈ ಮ್ಯಾಥಮೆಟಿಕಲ್ ರೀಸನಿಂಗ್, ಲಾಜಿಕಲ್ ರೀಸನಿಂಗ್ ಎಲ್ಲ ಯೂನಿಟ್ಗಳ ಮೇಲೆ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ನಮ್ಮ Global Online Kannada YouTube ಚಾನಲ್ನಲ್ಲಿನೂ ಕೂಡ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ, ನೀವು ನೋಡ್ಕೊಳ್ಬೋದು. ಸೊ ನಾನಿಲ್ಲಿ ಸಾಲ್ವ್ ಮಾಡ್ತಾ ಇಲ್ಲ ಡೀಟೇಲ್ ಆಗಿ. ಸೊ ಮಾದರಿ ಕ್ವಶನ್ ಪೇಪರನ್ನು ನಿಮಗೆ ನೀಡ್ತಾ ಇದ್ದೀನಿ. Question number 17. The next two terms of the progression is. ಪ್ರಗತಿಯ ಮುಂದಿನ ಎರಡು ಅವಧಿಗಳು ಸಂಖ್ಯೆಗಳು 60, 30, 20, 15. ಸೊ ಮುಂದಿನ ಎರಡು ಸಂಖ್ಯೆಗಳು ಅಂತಂದ್ರೆ ಇಲ್ಲಿ option C, 12 and 10. Question number 18. In a certain code language, chemistry is written as D G F L J R U Q Z. Then is in the same code geometry will be written as. ಒಂದು ನಿರ್ದಿಷ್ಟ ಕೋಡಿಂಗ್ನಲ್ಲಿ ಕೆಮಿಸ್ಟ್ರಿ CHEMISTRY ಅನ್ನ D G F L J R U Q Z ಅಂತ ಬರೆದ್ರೆ ಜಾಮೆಟ್ರಿ GEOMETRY ಅನ್ನ ಏನಂತ ಬರಿತೀವಿ? The right answer is option D, H D P L F S S X. Question number 19. If the day before yesterday was Friday, what will be the third day after the day after tomorrow? ನಿನ್ನೆಯ ಹಿಂದಿನ ದಿನ ಶುಕ್ರವಾರವಾಗಿದ್ದರೆ ನಾಳೆಯ ಮರುದಿನದ ಮೂರನೇ ದಿನ ಯಾವುದು? The right answer will be option A, Friday.
Question number 20. A sum of rupees 53 is divided among A, B and C in such a way that A gets rupees 7 more than what B gets and B gets rupees 8 more than what C gets. The ratio of their shares is. ರೂಪಾಯಿ 53 ಮೊತ್ತವನ್ನ ಎ ಮತ್ತು ಬಿ ಮತ್ತೆ ಸಿ ನಡುವೆ ಯಾವ ರೀತಿ ವಿಭಜಿಸಲಾಗುತ್ತೆ ಅಂತಂದ್ರೆ, ಎಗೆ ಬಿ ಗಿಂತ ರೂಪಾಯಿ 7 ಹೆಚ್ಚಿಗೆ ಸಿಗ್ತಾ ಇದೆ, ಬಿಗೆ ಸಿ ಗಿಂತ ರೂಪಾಯಿ 8 ಹೆಚ್ಚಿಗೆ ಸಿಗ್ತಾ ಇದ್ದಾರೆ. ಹಾಗಾದ್ರೆ ಅವರ ಷೇರುಗಳ ಅನುಪಾತ ಏನು? The right answer is option C, 25:18:10. Question number 21. Devadatta is fat and he does not eat during the day. Therefore, Devadatta is eating during the night. The above example in classical Indian school of logic is. ದೇವದತ್ತನು ದಪ್ಪಗಿದ್ದಾನೆ ಮತ್ತು ಅವನು ಹಗಲಿನಲ್ಲಿ ತಿನ್ನುವುದಿಲ್ಲ, ಆದ್ದರಿಂದ ದೇವದತ್ತನು ರಾತ್ರಿಯಲ್ಲಿ ತಿನ್ನುತ್ತಿದ್ದಾನೆ. Classical Indian school of logic ನಲ್ಲಿ ಮೇಲಿನ ಉದಾಹರಣೆ ಹೀಗಿದೆ. ಸೊ 21ರಿಂದ 25ರವರೆಗೆ ಪ್ರಶ್ನೆಗಳು ಲಾಜಿಕಲ್ ರೀಸನಿಂಗ್ಗೆ ಸಂಬಂಧಪಟ್ಟಿವೆ. Option A comparison, option B implication, option C perception, option D verbal testimony. Yes, here the right answer is option B implication, ಪರಿಣಾಮ. Question number 22. Ayurveda, which deals with indigenous system of medicine, could be traced to. ದೇಶೀಯ ವೈದ್ಯ ಪದ್ಧತಿಯೊಂದಿಗೆ ವ್ಯವಹರಿಸುವ ಆಯುರ್ವೇದವನ್ನು ಈ ಕೆಳಗಿನಂತೆ ಗುರುತಿಸಬಹುದು. Option A Rigveda, option B Yajurveda, option C Samaveda, option D Atharvaveda. Yes, the right answer is option D Atharvaveda. Question number 23. Which one of the following schools has not accepted anumana, means interference, as a valid source of knowledge? ಈ ಕೆಳಗಿನವುಗಳಲ್ಲಿ ಯಾವ ಶಾಲೆಯು ಅನುಮಾನವನ್ನ ಅಂದ್ರೆ ಇನ್ಫರೆನ್ಸ್ ಅನ್ನ ಜ್ಞಾನದ ಮೂಲವೆಂದು ಸ್ವೀಕರಿಸಿಲ್ಲ? Option A Advaita Vedanta, option B Vishishtadvaita, option C Charvaka, option D Sankhya. So here the right answer is option C Charvaka. Question number 24. If the statement no animals are fishes is given as false, then which of the following statements can be immediately inferred to be true? All fishes are animals, some animals are not fishes, all animals are fishes, some animals are fishes. So ಇಲ್ಲಿ no animals are fishes ಅಂತಂದ್ರೆ ಯಾವುದೇ ಪ್ರಾಣಿ ಮೀನು ಆಗಿಲ್ಲ, ಇದು ತಪ್ಪಾದ್ರೆ ಸರಿ ಉತ್ತರಗಳನ್ನ ನಾವಿಲ್ಲಿ ಕಂಡುಹಿಡಿಬೇಕು. ಅಂದ್ರೆ ಇದಕ್ಕೆ ಅಪೋಸಿಟ್ ಆದ ಸೆಂಟೆನ್ಸ್ ಗಳನ್ನ ನಾವಿಲ್ಲಿ ಕಂಡುಹಿಡಿಬೇಕಾಗಿದೆ. The right answer is option D 4 only, some animals are fishes. ಏಕೆಂದ್ರೆ ಇಲ್ಲಿ ನೋ ಅನಿಮಲ್ಸ್ are fishes ಅಂತ ಹೇಳ್ತಾ ಇದ್ದಾರೆ, ಇದು ತಪ್ಪಾಗಿದ್ರೆ ಇದಕ್ಕೆ ಅಪೋಸಿಟ್ ಆಗಿರುವಂತ sentence some animals are fishes.
Question number 25. One of the statement, there are two statements, both of which cannot be true, but both can be false. ಇಲ್ಲಿ ಎರಡು ಸೆಂಟೆನ್ಸ್ಗಳನ್ನು ನೀಡಿದ್ದಾರೆ. ಈ ಎರಡು ಸೆಂಟೆನ್ಸ್ಗಳಲ್ಲಿ ಎರಡು ಸೆಂಟೆನ್ಸ್ಗಳು ಎರಡು ಟ್ರೂ ಸತ್ಯ ಆಗಕ್ಕೆ ಸಾಧ್ಯ ಇಲ್ಲ, ಆದರೆ ಎರಡು ಸುಳ್ಳಾಗಿರ್ಬೋದು ಅಂತ ಎರಡು ಸೆಂಟೆನ್ಸ್ ಅನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು. The right answer is option C, 1 and 3. All machines make noise, no machine makes noise. Question number 26. Question number 26 to 30 people development and environment ಗೆ ಸಂಬಂಧಪಟ್ಟಿವೆ. Identify the air pollutant in urban areas which irritates eyes and also respiratory tract of human beings. ನಗರ ಪ್ರದೇಶಗಳಲ್ಲಿ ಕಣ್ಣುಗಳಿಗೆ ಮತ್ತು ಮಾನವನ ಉಸಿರಾಟದ ನಾಳಕ್ಕೆ ಕಿರಿಕಿರಿ ಉಂಟು ಮಾಡುವ ವಾಯು ಮಾಲಿನ್ಯಕಾರಕವನ್ನು ಗುರುತಿಸಿ. Option A particulate matter, option B oxides of nitrogen, option C surface ozone, option D carbon monoxide. The right answer is option C surface ozone, ಮೇಲ್ಮೈ ozone. Question number 27. Sustainable development goals have specific targets to be achieved by. ಸುಸ್ಥಿರ ಅಭಿವೃದ್ಧಿಯ ಗುರಿಗಳು ಈ ಕೆಳಗಿನವುಗಳನ್ನು ಸಾಧಿಸಲು ನಿರ್ದಿಷ್ಟ ಗುರಿಗಳನ್ನು ಹೊಂದಿವೆ. ಅಂದ್ರೆ ಎಷ್ಟು ವರ್ಷದ ಒಳಗೆ ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸಬೇಕು ಅಂತ ನಿರ್ಧಾರ ಮಾಡಲಾಗಿದೆ. The right answer is option B 2030. Question number 28. Which of the following pollutants can cause cancer in humans? ಈ ಕೆಳಗಿನವುಗಳಲ್ಲಿ ಯಾವ ಮಾಲಿನ್ಯಕಾರಕವು ಮಾನವನಲ್ಲಿ ಕ್ಯಾನ್ಸರ್ಗೆ ಕಾರಣವಾಗುತ್ತೆ? Pesticides, mercury, lead, ozone. The right answer is option A pesticides. ಸರಳವಾದ ಪ್ರಶ್ನೆ. ನಾವು ಹೆಚ್ಚು ಹೆಚ್ಚು ಕೀಟನಾಶಕಗಳನ್ನ ಬಳಸೋದ್ರಿಂದ ಪರಿಸರ ಮಾಲಿನ್ಯ ಆಗ್ತಾ ಇದೆ, ಇದರಿಂದ ಕ್ಯಾನ್ಸರ್ ಕೂಡ ಉಂಟಾಗ್ತಾ ಇದೆ. Question number 29. Sundarban in Hooghly delta is known for. ಹುಗ್ಲಿಯಲ್ಲಿರುವ ಮುಖಜ ಭೂಮಿಯಲ್ಲಿರುವ ಸುಂದರ್ಬನ್ ಇದಕ್ಕೆ ಹೆಸರುವಾಸಿಯಾಗಿದೆ. Option A grass land, option B conifer, option C mangroves, option D arid forest. So Sundarban it is known for mangroves. ಈ ಸುಂದರ್ಬನ್ ಇದು ಒಂದು ಮ್ಯಾಂಗ್ರೋವ್ ಕಾಡುಗಳಿಗೆ ಫೇಮಸ್ ಆಗಿದೆ. Question number 30. Sardar Sarovar dam is located in on the river. Sardar Sarovar ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? Option A Ganga, option B Godavari, option C Mahanadi, option D Narmada. The right answer is option D Narmada. Question number 31 to 35 ಇವು ICT ಗೆ ಸಂಬಂಧಪಟ್ಟಿವೆ. How might ICT enhance the openness of e land records? ಈ ಭೂ ದಾಖಲೆಗಳ ಮುಕ್ತತೆಯನ್ನು ICT ಹೇಗೆ ಹೆಚ್ಚಿಸಬಹುದು? The right answer is option A, enabling quick search and retrieval of land records. ಸರಿಯಾದ ಉತ್ತರ ಆಪ್ಷನ್ ಎ, ಭೂ ದಾಖಲೆಗಳನ್ನು ತ್ವರಿತವಾಗಿ ಶೋಧನೆ ಮಾಡಬಹುದು ಮತ್ತೆ ಮರುಪಡೆಯುವಿಕೆಯನ್ನ ಶಕ್ತಗೊಳಿಸಬಹುದು.
Question number 32, junk email is also known as. Junk email ಅನ್ನ ಏನಂತ ಕರಿತೀವಿ? Option A spoof, option B sniffer script, option C spool, option D spam. The right answer is option D spam. Question number 33, which digital platform of Ministry of Education has been developed for open access to academic resources? ಶೈಕ್ಷಣಿಕ ಸಂಪನ್ಮೂಲಗಳಿಗೆ ಮುಕ್ತ ಪ್ರವೇಶಕ್ಕಾಗಿ ಶಿಕ್ಷಣ ಸಚಿವಾಲಯದ ಯಾವ ಡಿಜಿಟಲ್ ವೇದಿಕೆಯನ್ನು ಅಭಿವೃದ್ಧಿಪಡಿಸಲಾಗಿದೆ? Option A National Digital Library of India, option B EPG Pathshala, option C Vidyamitra, option D Swayam Prabha. The right answer is option A National Digital Library of India. Question number 34, identify the air pollutant in urban areas which irritates eyes and also respiratory tract of human beings. ನಗರ ಪ್ರದೇಶಗಳಲ್ಲಿ ಮಾನವನ ಕಣ್ಣುಗಳಿಗೆ ಮತ್ತು ಉಸಿರಾಟದ ನಾಳಕ್ಕೆ ಕಿರಿಕಿರಿ ಉಂಟು ಮಾಡುವ ವಾಯು ಮಾಲಿನ್ಯಕಾರಕ ಯಾವುದು? Particulate matter, oxides of nitrogen, surface ozone, carbon monoxide. The right answer is option C surface ozone, ಮೇಲ್ಮೈ ozone. Question number 35, the speed of processor of a computer is measured in. So ಯಾವುದರ ಮೂಲಕ ಕಂಪ್ಯೂಟರ್ ಪ್ರೊಸೆಸ್ನ ವೇಗವನ್ನು ಅಳಿತಾ ಇದ್ದೀವಿ? Gigahertz, baud, BPS, megahertz. The right answer is option A gigahertz. Question number 36 to 40 related to higher education system. Which of the following is a central university? ಕೆಳಗಿನವುಗಳಲ್ಲಿ ಯಾವುದು ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಿದೆ? Mumbai University, Calcutta University, Delhi University, Madras University. The right answer is option C Delhi University, Delhi ವಿಶ್ವವಿದ್ಯಾಲಯ. Question number 37, which one of the following is not considered a part of technical education in India? ಈ ಕೆಳಗಿನವುಗಳಲ್ಲಿ ಯಾವುದನ್ನು ಭಾರತದ ತಾಂತ್ರಿಕ ಶಿಕ್ಷಣದ ಒಂದು ಭಾಗ ಎಂದು ಪರಿಗಣಿಸಲಾಗುವುದಿಲ್ಲ? The right answer is option A medical, ವೈದ್ಯಕೀಯ. Question number 38, who described the Education Dispatch of 1854 as Magna Carta of Indian education in his work A History of Missions in India? 1854ರ ಶಿಕ್ಷಣ ಪತ್ರವನ್ನ A History of Missions in India ಎಂಬ ತನ್ನ ಕೃತಿಯಲ್ಲಿ ಭಾರತೀಯ ಶಿಕ್ಷಣದ ಮ್ಯಾಗ್ನಾ ಕಾರ್ಟಾ ಎಂದು ಬಣ್ಣಿಸಿದವರು ಯಾರು? Option A J Richter, option B M R Paranjape, option C Lord Ellenborough, option D Sir Charles Wood. So ಈ ಒಂದು ಪ್ರಶ್ನೆಗೆ ಉತ್ತರ ನೀಡುವಾಗ ನೀವು ರಿಕ್ಟರ್ ಮತ್ತೆ ಸರ್ ಚಾರ್ಲ್ಸ್ ವುಡ್ ನಡುವೆ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಜೆ ರಿಕ್ಟರ್ ಆಗಿದೆ.
Question number 39. The recommendation that no student should be allowed to specialize in teaching a subject unless he had it in BA or BSc was made by. ಯಾವುದೇ ವಿದ್ಯಾರ್ಥಿಯು BA ಅಥವಾ BSc ಯಲ್ಲಿ ತೇರ್ಗಡೆಯಾಗದ ಹೊರತು ಒಂದು ವಿಷಯವನ್ನ ಕಲಿಸುವಲ್ಲಿ ಪರಿಣತಿ ಪಡೆಯಲು ಅವಕಾಶ ನೀಡಬಾರದು ಎಂಬ ಶಿಫಾರಸನ್ನ ಯಾರು ಮಾಡಿದ್ರು? Option A Yashpal committee, option B Knowledge Commission, option C the Education Commission, option D NR Sarkar Committee. The right answer is option C, the Education Commission, 1964 to 66. Question number 40. Which of the following organizations deals with capacity building educational planning? ಈ ಕೆಳಗಿನವುಗಳಲ್ಲಿ ಯಾವ ಸಂಸ್ಥೆ ಸಾಮರ್ಥ್ಯ ವರ್ಧನೆ ಶೈಕ್ಷಣಿಕ ಯೋಜನೆಯೊಂದಿಗೆ ವ್ಯವಹರಿಸುತ್ತದೆ? NCERT, UGC, NAAC, NUEPA. The right answer is option A, NCERT, National Council for Educational Research and Training. Question number 41 to 45 are related to data interpretation. So ಇಲ್ಲಿ ಒಂದು ಟೇಬಲ್ ಅನ್ನು ಕೊಟ್ಟಿದ್ದಾರೆ. 4 students W, X, Y, Z appeared in 4 papers, first, second, third and fourth in a test. Their scores out of 100 are given below. So ಇಲ್ಲಿ where A stands for absent. ಇಲ್ಲಿ 4 ವಿದ್ಯಾರ್ಥಿಗಳಿದ್ದಾರೆ, W, X, Y and Z ಅಂತ 4 ಪೇಪರ್ಗಳಲ್ಲಿ ಅಪಿಯರ್ ಆಗಿದ್ದಾರೆ, 1, 2, 3, 4 ಅಂತ. ಸೊ ಇಲ್ಲಿ total score 100 for ಈ ಸಬ್ಜೆಕ್ಟ್. ಸೊ ಹಾಗಾದ್ರೆ ಇದನ್ನ ಅಧ್ಯಯನ ಮಾಡಿ ಮುಂದೆ ಬರುವ 5 ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. ನಾನು ಇಲ್ಲಿ ಡೀಟೇಲ್ ಆಗಿ ಸಾಲ್ವ್ ಮಾಡಿಲ್ಲ. ಸೊ ನೀವು ಸಾಲ್ವ್ ಮಾಡಲು ಬರಲಿಲ್ಲ ಅಂತಂದ್ರೆ ಹೇಳ್ಬೋದು, ಕಮೆಂಟ್ನಲ್ಲಿ ತಿಳಿಸ್ಬೋದು, ನಾನು ಮತ್ತೆ ನಿಮಗೆ ಸಾಲ್ವ್ ಮಾಡಿ ವಿಡಿಯೋನ ನೀಡ್ತೀನಿ. Question number 41, which candidate has secured between 60 to 65% marks in aggregate? ಯಾವ ಅಭ್ಯರ್ಥಿ ಒಟ್ಟು 60ರಿಂದ 65% ಅಂಕಗಳನ್ನ ಪಡೆದಿದ್ದಾನೆ? Option A, W student. Question number 42, who has obtained the lowest average in aggregate? ಒಟ್ಟಾರೆಯಾಗಿ ಅತಿ ಕಡಿಮೆ ಸರಾಸರಿಯನ್ನ ಪಡೆದವರು ಯಾರು? Option C, Y student. Question number 43, who has obtained the highest average? ಅತಿ ಹೆಚ್ಚು ಸರಾಸರಿಯನ್ನ ಪಡೆದವರು ಯಾರು? Option A, W student. Question number 44, in which paper the lowest marks were obtained by the candidates? ಯಾವ ಪತ್ರಿಕೆಯಲ್ಲಿ ಅಭ್ಯರ್ಥಿಗಳು ಅತಿ ಕಡಿಮೆ ಅಂಕಗಳನ್ನು ಪಡೆದಿದ್ದಾರೆ? Option B, paper 2. Question number 45, which candidate has secured the highest percentage in the papers appeared? ಹಾಜರಾದ ಪತ್ರಿಕೆಗಳಲ್ಲಿ ಯಾವ ಅಭ್ಯರ್ಥಿಯು ಹೆಚ್ಚಿನ ಶೇಕಡಾವಾರು ಅಂಕಗಳನ್ನು ಪಡೆದಿದ್ದಾನೆ? The right answer is option D, Z student. Question number 46 to 50, paragraph reading comprehension. ಈ ಒಂದು ಪ್ಯಾರಾಗ್ರಾಫ್ ಅನ್ನು ನೀವು ಸರಿಯಾಗಿ ಓದ್ಕೊಳ್ಬೇಕು ಮತ್ತೆ ಮುಂದೆ ಬರುವ ಉತ್ತರಗಳಿಗೆ ಆನ್ಸರ್ ಅನ್ನ ನೀಡಬೇಕು. ಸೊ ನೀವು ವಿಡಿಯೋನ ಪಾಸ್ ಮಾಡಿ ಒಂದ್ಸಾರಿ ಸರಿಯಾಗಿ ಒಂದು ಪ್ಯಾರಾಗ್ರಾಫ್ ಅನ್ನ ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರ ನೀಡಿದರೆ ತುಂಬಾ ಒಳ್ಳೆಯದು. ಸೊ ನಾನು ನಿಮಗೆ ಇಲ್ಲಿ ನೇರವಾಗಿ ಉತ್ತರಗಳನ್ನು ನೀಡ್ತೀನಿ. What have the religious teacher taught in the past? Option D, that man is made up of body and soul together.
Question number 47. According to the passage, what is food for the soul? Option B, virtue, sadguna. Question number 48. The following philosophers are mentioned in the paragraph. Which of the Jesus, Saint Ambrose, Saint Basil, Gautam Buddha, Thomas Carlyle? Which of the following depicts the correct order as they appear in the paragraph? So ಯಾವ ರೀತಿ ಪ್ಯಾರಾಗ್ರಾಫ್ನಲ್ಲಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ, ಸರಿಯಾದ ಒಂದು ಕ್ರೊನಾಲಜಿಕಲ್ ಆಗಿ ಬರಿಬೇಕು. Option C, A, B, C, E and D. Option C ಸರಿಯಾಗಿದೆ. Question number 49. Intellectual pursuits have been neglected because. The right answer is option A. Only A is correct. They are unnecessary and superfluous. ಬೌದ್ಧಿಕ ಅನ್ವೇಷಣೆಗಳನ್ನು ನಿರ್ಲಕ್ಷಿಸಲಾಗಿದೆ ಏಕೆಂದರೆ ಅವು ಅನಗತ್ಯ. Question number 50. The style of the passage is option A, narrative, ನಿರೂಪಣೆ. Okay friends, this is about our today's session. For your Karnataka SET 2024 Teaching and Research Aptitude Paper 1 preparation, we are providing theory lectures, MCQ lectures, mock tests. We are giving notes on all the units, 5000 plus MCQs PDF with PYQs. This course is available in English and Kannada, and the course fees is only 2000 rupees. If you want to join, you can download Global Online app from the Play Store. Then you can register by using your mobile number or email ID. Then you can search KSET Paper 1 course in store. Then you'll get the entire course details here. You can also join our Global Online Kannada Telegram group. Yes, I wish all the best to all. Thank you.